ಈ ಸಭೆಗೆ ನಮ್ಮ ಲೀಲಾವತಿ ಅಮ್ಮರು ಇರ್ಬೇಕಾಯ್ತು. ಕಾರಣಾಂತರದಿಂದ ಇವತ್ತು ಈ ನಮ್ಗಿಲ್ಲ ಇಲ್ಲಿ. ಆದ್ರೂ ನಾವು ಇವತ್ತು ಅಮ್ಮಾರ ಅವರೇ ಅಂತಾನೆ ಸೇರಿ ಇವತ್ತು ಅವ್ರನ್ನ ಅವ್ರ ಫೋಟೋ ಇಟ್ಕೊಂಡು ಇವತ್ತು ಇವರ ಪ್ರತಿಭಟನೆ ಆಗಲಿ ಒಂದು ಏನೇ ಆಗಲಿ ಅವ್ರ ಫೋಟೋ ಇಟ್ಕೊಂಡು ಮುಂದೆ ಹೋಗ್ಬೇಕು ಅಂತ ಅಮ್ಮಾರ ಹೆಸರ ಮೇಲೆ ಇವತ್ತು ಈ ರೈತ ಸಭೆಯನ್ನ ಮಾಡ್ಬೇಕು ಅಂತ ಹಮ್ಮಿಕೊಂಡಿದೀವಿ. ದಯವಿಟ್ಟು ಅದಕ್ಕೆಲ್ಲರೂ ಸಹಕರಿಸಿ ಇದಕ್ಕೆ ಏನೇನು ನೀವು ಅಭಿಪ್ರಾಯ ಅಂತ ಅವ್ರು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಈಗ ನಮ್ಮ ವಿ ಎಸ್ ಎಸ್ ಎನ್ ಹನುಮಂತರಾಜಣ್ಣವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೀವಿ.
ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ನಮ್ಮ ವ್ಯಾಪ್ತಿಯ ಮತ್ತು ಎಂಟಗಾನಹಳ್ಳಿ ಈ ಸಭೆಯ ಆರಂಭಿಕವಾಗಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾದ ಮಾಜಿ ಕೇಂದ್ರ ಸಚಿವರಾದಂಥ ಎಸ್ ಎಂ ಕೃಷ್ಣರವರು ಅಕಾಲಿಕ ಮರಣವನ್ನು ಹೊಂದಿರುತ್ತಾರೆ. ಅವರಿಗೆ ಮೊದಲು ಸಭೆಯ ಮೊದಲು ಒಂದು ಸಂತಾಪವನ್ನು ಸೂಚಿಸೋಣ. ಎಲ್ಲರೂ ಎರಡು ನಿಂತು ಒಂದು ನಿಮಿಷ ಮೌನಾಚರಣೆ ಮಾಡೋಣ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ಇಂದಿನ ಸಭೆಗೆ ನಮ್ಮ ವ್ಯಾಪ್ತಿಯ ಮತ್ತು ಯಂಟಗಾನಹಳ್ಳಿ ಪಂಚಾಯತಿ ವ್ಯಾಪ್ತಿಯ ರೈತರುಗಳು ಮತ್ತು ಸಹಕಾರಿ ಸದಸ್ಯರುಗಳು ಎಲ್ಲರೂ, ತಂದೆ ತಾಯಿಂದಿರು ಎಲ್ಲರೂ, ಅಕ್ಕ ತಂಗಿಯರು ಎಲ್ಲರೂ ಬಂದಿದ್ದೀರಾ. ಇವರಿಗೆಲ್ಲರಿಗೂ ನಮ್ಮ ಸಂಘದ ಪರವಾಗಿ ಮತ್ತು ನಮ್ಮ ಸಂಘದ ಅಧ್ಯಕ್ಷರ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇವೆ. ಮತ್ತು ಸಭೆಯ ನೇತೃತ್ವವನ್ನು ಮಾನ್ಯ ಲೀಲಾವತಿ ಅಮ್ಮನವರ ಮಗನಾದ ಮಾಜಿ ಚಲನಚಿತ್ರ ನಟರಾದ ವಿನೋದ್ ರಾಜ್ರವರು ಮತ್ತು ಸಂಘದ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಹಿರಿಯ ಹಿರಿಯ ಸದಸ್ಯರು ಆದಂಥ ವೀರಮಾರೇಗೌಡರು ವಹಿಸ್ಕೊಳ್ಬೇಕು ಅಂತ ಸಂಘದ ನಮ್ಮ ಸದಸ್ಯರ ಪರವಾಗಿ ನನ್ನ ವೈಯಕ್ತಿಕವಾಗಿ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ತಮ್ಗೆಲ್ಲರಿಗೂ ಒಪ್ಪಿಗೆ ಇದೆಯಾ? ಇಲ್ಲ, ಅವ್ರಿಗೆ ಪಾಪ ಗೊತ್ತಾಗ್ಲಿಲ್ಲ. ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಅವರಿಗೆ ಪಾಪ ಏನೋ ಒಂದು ಮೂಡಲ್ಲಿದ್ರು, ಅವರು ಆ ಮೂಡ್ನ ಆ ಇದರಲ್ಲಿದ್ದಾರೆ.
ಇದರಲ್ಲಿ ವೈಯಕ್ತಿಕವಾಗಿ ಏನಿಲ್ಲ, ಯಾಕೆಂದ್ರೆ ಎಲ್ಲರೂ ನೆಲೆ ಕಳ್ಕೊಂತಿರೋದ್ರಿಂದ, ಎಲ್ಲರಿಗೂ ನೆಲೆ ಬೇಕಾಗಿರೋದ್ರಿಂದ ಯಾರು ಅನ್ಯತಾ ಭಾವಿಸ್ಬೇಡಿ. ಯಾಕೆಂದ್ರೆ ಅದಕ್ಕೊಂದು ಗುರಿ ಇರಬೇಕು, ಗುರಿಗೊಂದು ಪಾಯಿಂಟ್ ಇರಬೇಕು. ಪಾಯಿಂಟ್ಗೆ ಒಂದು ಇದನ್ನ ಸೂಚಿಸ್ತಾ ಇದ್ದೀನಿ ಅಷ್ಟೇನೆ. ಯಾಕೆಂದ್ರೆ ಮುಂದಕ್ಕೆ ಓಡಾಡ್ಬೇಕಾದಂತ ಸಂದರ್ಭ ಬಂದಾಗ ಯಾರು ಮುಂದಕ್ಕೆ ಹೋಗ್ಬೇಕು, ಯಾರ ನೇತೃತ್ವದಲ್ಲಿ ಇದು ಮಾಡ್ಬೇಕು, ಅದಕ್ಕೊಂದು ಸಜೆಷನ್ ಕೊಡ್ತೀನಿ. ಊರಲ್ಲಿ ಇಬ್ಬಿಬ್ಬರನ್ನ ನೀವೇ ಚೂಸ್ ಮಾಡಿ. ಯಾಕೆಂದ್ರೆ ಪ್ರತಿಯೊಂದು ಮನೆಗೂ ವಿಷಯ ತಲುಪ್ಸೋಕೆ ಎಲ್ಲರ ಕೈಲೂ ಆಗೋದಿಲ್ಲ. ಆ ಊರಿನಲ್ಲಿ ಎರಡೆರಡು ಸದಸ್ಯರನ್ನ ನೀವೇ ಚೂಸ್ ಮಾಡಿ, ಆ ಸದಸ್ಯರನ್ನ ಒಂದು ಗ್ರೂಪ್ ಮಾಡಿ ಅವರು ನಿಮ್ಗೆ ವಿಷಯ ತಲುಪಿಸ್ತಾರೆ. ಏನಾದ್ರೂ ಹೋರಾಟನೇ ಆಗ್ಲಿ, ಏನಾದ್ರೂ ಒಂದು ವಿಷಯ ನಿಮಗೆ ತಲುಪಬೇಕು ಅಂದ್ರೆ ಅವ್ರ ಮುಖಾಂತರನೇ ತಲುಪಬೇಕು. ಇದರಲ್ಲಿ ಯಾವುದೇ ಪಕ್ಷನೇ ಆಗ್ಲಿ, ವ್ಯಕ್ತಿಗತವಾಗಿ ಆಗ್ಲಿ, ಜಾತಿ ಆಗ್ಲಿ, ಯಾವುದೂ ತರಬೇಡಿ, ದಯವಿಟ್ಟು ಕೇಳ್ಕೊಂತೀನಿ. ಆಮೇಲೆ ನಿನ್ನೆ ಒಂದು ಗ್ರೂಪ್ ಓಪನ್ ಮಾಡಿದ್ರಿ, ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡ್ತೀರಾ. ಯಾರ ಮೇಲೂ ವೈಯಕ್ತಿಕವಾಗಿ ನೀವು ಇದ್ ಮಾಡಬಾರ್ದು. ಯಾಕೆಂದ್ರೆ ಇದರಲ್ಲಿ ಒಂದು ಉಲ್ಕಡ್ಡಿನೂ ಬೇಕಾಗ್ತದೆ. ನೀವು ಪತ್ರಕರ್ತರ ಬಗ್ಗೆ ಅನಾವಶ್ಯಕವಾಗಿ ಮಾತಾಡ್ತೀರಾ, ಯಾಕೆ ಮಾತಾಡ್ತೀರಾ? ಅವರು ನಮ್ಮವರೇ ಅಲ್ವಾ? ಅವರು ನಮ್ಮ ಜೊತೆಗೆ ಕೈ ಜೋಡಿಸಿಲ್ವಾ? ಯಾಕೆ ವಿನಾಕಾರಣ ಕಾಮೆಂಟ್ ಮಾಡ್ತೀರಾ? ಅವೆಲ್ಲ ಮನ್ಸಿಗೆ ಹರ್ಟ್ ಆಗುತ್ತೆ, ಅವೆಲ್ಲ ಮಾಡಕ್ ಹೋಗ್ಬೇಡಿ. ಇದೆಲ್ಲ ಒಂದು ಹೋರಾಟ ಹೋಗ್ಬೇಕಾದ್ರೆ ಒಗ್ಗೂಡ್ಸ್ ಒಗ್ಗೂಡು ಒಂದೇ ಮನಸ್ಸಿನಿಂದ ಒಗ್ಗೂಟದಿಂದ ಹೋಗ್ಬೇಕು. ಇದರಲ್ಲಿ ನಾನು ಹೇಳಿದ್ನಲ್ಲ, ಯಾವುದೇ ಪಕ್ಷ ತರಬೇಡಿ, ಪಕ್ಷಾತೀತವಾಗಿ ವೇದಿಕೆ ರೆಡಿ ಮಾಡಿ ಹೋರಾಡೋಣ. ಏನಂತೀರ ಇದಕ್ಕೆ? ಇದರ ನೇತೃತ್ವನ ಮಾನ್ಯ ಚಲನಚಿತ್ರ ನಟರಾದ ವಿನೋದ್ ರಾಜ್ ಅವರೇ ವಹಿಸ್ಕೊಬೇಕು ಅಂತ ಸದಸ್ಯರೆಲ್ಲರೂ ಕೇಳ್ತಾರೆ. ಈಗ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ಬೋದು ಎಲ್ಲ. ಈಗ ಸಭೆಯನ್ನ ಉದ್ದೇಶಿಸಿ ವಿನೋದ್ ರಾಜ್ ಅವರು ಮಾತಾಡ್ತಾರೆ.
ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರಿಗೆ, ಪಂಚಾಯತ್ ಮುಖಂಡರಿಗೆ, ಪಂಚಾಯತಿ ಗ್ರಾಮ ಸದಸ್ಯರಿಗೆ, ಪ್ರೀತಿಯ ನನ್ನ ಹಳ್ಳಿಯ ಬಂಧುಗಳಿಗೆ, ರೈತರಿಗೆ ನಾನೇನು ಹೇಳಿ, ಇವತ್ತು ನನ್ನ ತಾಯಿಯವ್ರನ್ನ ನಾನು ಕಳ್ಕೊಂಡು ಹೆಚ್ಚು ಕಡಿಮೆ ದಿಕ್ಕೇ ತೋಚ್ದಿರ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನನಗೇ ಗೊತ್ತಿಲ್ದಿರ ನಾನು ಹೆಜ್ಜೆ ಹಾಕೊಳ್ಳುವಂಥ ಒಂದು ಪರಿಸ್ಥಿತಿ ಆಗೋಗಿದೆ.
ನಿಮ್ಮ ಹತ್ರ ಈ ಹಳ್ಳಿಗೆ ನಾವು ಬಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಗಿರ್ಬೋದು. ಬಹುಶಃ ಪ್ರಾರಂಭದ ದಿನದಿಂದ ಇಲ್ಲೊಂದು ಸಾರಿಗೆ ಸಂಚಾರನೇ ಇರಲಿಲ್ಲ. ಹೆಚ್ಚು ಕಡಿಮೆ ಒಂದು K S R T C bus ಹೋಗಿ ಆ ಹೊಲ್ಕುಪ್ಪೆ ಆ ಕಡೆ ತಿರುಗಿಬಿಡೋದು. ಇಷ್ಟು ನಾವು ನೋಡ್ತಾ ಇದೀವಿ. ಆ ಕಡೆ ಹಳ್ಳದಿಂದ ಸೀತಾಫಲ ಹೊತ್ಕೊಂಡ್ಬರಕ್ಕಾಗ್ದಿರ ತುಂಬಾ ಕಷ್ಟಪಡೋರು. ನನ್ನ ತಾಯಿಯವ್ರಿಗೆ ಮಾತು ಹೇಳಿದಾಗ ನನ್ನ ತಾಯಿಯವ್ರು ಎಲ್ಲ ಬಿಟ್ಬಿಡೋರು. ಅಭಿವೃದ್ಧಿ, ನಮ್ಮ ಚಿತ್ರರಂಗದ ಆ ಒಂದು ಇದು ಎಲ್ಲಾನು ಮರೆತು ಫಸ್ಟು ಗಾಡಿ ರೆಡಿ ಮಾಡಿಸ್ಬೇಕು, ಈ ಹಳ್ಳಿ ಜನ ಕಷ್ಟಪಡಬಾರ್ದು, ಬೆಂಗಳೂರು ಪಕ್ಕದಲ್ಲಿ ಇಂಥ ಒಂದು ಗ್ರಾಮ ಇದೆಯಾ, ಕುಗ್ರಾಮ, ಇದಕ್ಕೆ ಏನ್ ನಾವು ಮಾಡಕ್ ಸಾಧ್ಯ ಅಂತ ಯಾವತ್ತೂ ಅದೇ ಚಿಂತನೆ ನನ್ನ ತಾಯಿಯವರು ಇರೋರು. ಒಂದಲ್ಲ ಒಂದು ದಿವಸ ಇದು ಸುಧಾರಣೆ ಆಗುತ್ತೆ ಅನ್ನುವಂಥ ನಂಬಿಕೆ ಅವ್ರಿಗಿದ್ದಿತ್ತು. ಆ ನಂಬಿಕೆ ವ್ಯರ್ಥವಾಗಲಿಲ್ಲ. ಅವರ ಹೋರಾಟದ ಮೂಲಕ ನಾವಿವತ್ತು ಏನು ಈ ಅರಣ್ಯ ಇಲಾಖೆ ಬಂದು ಈ ರೈತರನ್ನ, ಮುಗ್ಧ ರೈತರನ್ನ ಒಕ್ಕಲೆಬ್ಬಿಸುವಂತ ಒಂದು ವಿಷಯ ಬಂದಾಗ ಎಲ್ಲರೂ ನಾವು ಒಕ್ಕರಣಿಂದ ನಿಂತು ಹೋರಾಡಿ ಸತತವಾಗಿ ನಾಲ್ಕು ವರ್ಷಗಳ ಕಾಲ ಆ ವಿಧಾನಸೌಧಕ್ಕೆ ಅಲ್ದು ಅಲ್ಲಿಂದ ನಾವು ಒಂದು ನಡವಳಿ ಹೊರಡಿಸಿ ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥ ವಿಷಯದಲ್ಲಿ ತುಂಬಾ ಒಂದು ನಿರ್ಧಾರಿತವಾದ ಒಂದು ಇದನ್ನ ನಾವು ತಗೊಂಡು ಕೈಗೆ ತಗೊಂಡು ಇಲ್ಲಿವರೆಗೂ ಇದನ್ನ ತಡೆ ಹಿಡಿದು ನಿಲ್ಲಿಸಿದ್ವಿ. ಈಗ ಈ ಪರಿಸ್ಥಿತಿ ನೋಡಿದಾಗ ತುಂಬಾ ಒಂಥರ ವಿಪರ್ಯಾಸದ ತರ ಕಾಣಿಸ್ತಾ ಇದೆ. ಇಲ್ಲಿ ಅನ್ ಏನೋ ವಿಮಾನ ನಿಲ್ದಾಣ ಬರ್ತಾ ಇದೆ. ಕೆಲವು ತಿಂಗಳ ಹಿಂದೆ ನನಗೆ ಸುಮ್ಮನೆ ಮಾಹಿತಿ ಇತ್ತು, ಒಂದು ನಾಲ್ಕು ಕಡೆ ಏನೋ ಪ್ರಪೋಸ್ಡ್ ಅಂತಂತ ಹೇಳಿದ್ರು, ಪ್ರಪೋಸ್ಡ್ ನನಗೆ ಇನ್ನೂ ತೀರ್ಮಾನ ಆಗಿಲ್ಲ ಅಂತ. ಆದರೂ ಇಲ್ಲ, ಅರಣ್ಯ ಸಮಸ್ಯೆನೇ ಇರಲಿಲ್ಲ, ಅರಣ್ಯ ಬಂತು. ವಿಮಾನ ನಿಲ್ದಾಣ ಏ ಇಲ್ಲಾಗಲ್ಲ, ಇನ್ನೊಂದ್ ಕಡೆ ಹಾಕ್ತಾರೆ. ಹೇಳ್ತಾ ಹೇಳ್ತಾ ನಾವು ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಖಂಡಿತ ಇಲ್ಲಿ ಬಂದರೂ ಬರ್ಬೋದು ಅದು. ಆಮೇಲೆ ನಾವು ಎಲ್ಲಿಗೆ ಹೋಗೋದು? ಈಗಾಗಲೇ ಮಾರ್ಕಿಂಗ್ ಮಾಡಿದ್ದಾರೆ, ಅದು ಹೆಂಗೆ ನಾವು ನಂಬೋದು? ಇವ್ರು ನಾಳೆ ಏನು ಮಾಡಲ್ಲ ಅನ್ನುವಂಥದ್ದು ನಾವು ಯಾವ ರೀತಿ ನಂಬಕ್ಕಾಗತ್ತೆ? ಖಂಡಿತ ನಂಬಕ್ಕಾಗಲ್ಲ. ಆದ್ದರಿಂದ ನಾವು ನಮ್ಮ ನಮ್ಮ ಒಂದು ಏನು ಒಂದು ಈ ನಿರ್ಧಾರ, ನಾವಿಷ್ಟು ವರ್ಷಗಳ ಕಾಲ ಬಿಡಿ, ನಾನು ಬಂದು ಹದಿನೆಂಟು ಇಪ್ಪತ್ತು ವರ್ಷ ಅಷ್ಟೇ, ಎಪ್ಪತ್ತು ಎಂಬತ್ತು ವರ್ಷಗಳಿಂದ ನೋಡಿ ಇಲ್ಲಿ ಎಲ್ಲ ಜಮೀನ್ದಾರರೇ ಇದ್ದಾರೆ. ಯಾರು ಏನು ಯಾವುದಕ್ಕಿಂತ ಕಡಿಮೆ ಇಲ್ಲ ಪಾಪ. ಅವ್ರವ್ರಿಗೆ ಅವ್ರವ್ರ ಕೆಲಸ ಇದೆ ಪಾಪ. ಹಾಲು ಹಾಕ್ಬಿಟ್ಟು ಬರ್ಬೇಕು, ಹೈನುಗಾರಿಕೆ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಹೊಲ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಬೆಳೆ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಚಪ್ಪಲಿ ಸೌದೋಗಿರುತ್ತೆ, ಕಾಲಿಗೆ ಮುಳ್ಳಿಟ್ಕೊಂಡ್ರು ಕೂಡ ಚಪ್ಪಲಿ ಬದಲಾಯಿಸ್ಕೊಳ್ಳೋಕೆ ಕಾಸಿರಲ್ಲ, ಅಷ್ಟು ಕಷ್ಟ ಇರುತ್ತೆ ಇವತ್ತು ಜೀವನದಲ್ಲಿ. ನಾನು ನೋಡಿದ್ದೆ, ನಾನೆಲ್ಲ ಪರಿಸ್ಥಿತಿಗಳನ್ನ ಪ್ರತಿಯೊಬ್ಬರನ್ನ ಇಲ್ಲಿ ನೋಡಿದ್ದೆ ನಾನು ಗ್ರಾಮದಲ್ಲಿ.
ಕಷ್ಟಪಟ್ಟು ಆ ಒಂದ್ ಎಕರೆ ಆಗ್ಲಿ, ಎರಡು ಎಕರೆ ಆಗ್ಲಿ, ಹತ್ತು ಗುಂಟೆ ಆಗ್ಲಿ, ಇಪ್ಪತ್ತು ಗುಂಟೆ ಆಗ್ಲಿ, ಏನೋ ಬೆಳ್ಕೊಂಡು ಏನೋ ತಿನ್ಕೊಂಡು ಏನೋ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಸಣ್ಣ ರೈತರು, ದೊಡ್ಡ ರೈತರು, ಮಧ್ಯಮ ರೈತರು. ಈ ಸಣ್ಣ ರೈತರ ಪರಿಸ್ಥಿತಿ ಏನಾಗತ್ತೆ ಅಂದ್ರೆ, ನೀವು ಏನ್ ಕಾಂಪನ್ಸೇಷನ್ ಕೊಡ್ತಿರೋ ಬಿಡ್ತಿರೋ, ಅದೇನ್ ಮಾಡ್ತಿರೋ, ಏನ್ ಮನೆ ಹಾಳಾಗೋಗುತ್ತೋ ನಮ್ಗೆ ಗೊತ್ತಿಲ್ಲ. ಆದರೆ ರೈತರನ್ನ ಸಂಪೂರ್ಣವಾಗಿ ನೀವು ನಿರ್ಮೂಲ ಮಾಡ್ತಾ ಇದ್ದೀರಾ ಈ ಕಾರ್ಯಕ್ರಮದ ಮೂಲಕ. ಅದು ಬೇಡ, ಅದು ಬೇಡ. ಈಗ ಎರಡು ನಿಮಿಷ ಕಾಲ ನಾವು ಮೌನವಾಗಿರೋಣ ಅಂತ ಹೇಳ್ಬೋದು. ದಿವಂಗತರು ಎಸ್ ಎಂ ಕೃಷ್ಣರವರು, ಈಗ ಅವರು ವಿದೇಶಿ ನೇರ ಬಂಡವಾಳ ಅದನ್ನು ಹೂಡಿಸಿ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟು ಅಂತ ಕೆಲಸ ಮಾಡಿದೆ. ಅಂತ ಕೆಲಸ ಏನಾದ್ರೂ ಮಾಡ್ರಿ. ಗುಡೌನ್ಗಳು ಕಟ್ಟಿ ಬಿಟ್ಬಿಟ್ಟಿದ್ರೆ ಎಷ್ಟು ಜನ ಕೆಲಸ ಸಿಗ್ತಾ ಇದೆ ಅದರಲ್ಲಿ? ಹ ಒಂದು ಆಟೋಮೊಬೈಲ್ ಹಬ್ಬು ಇಲ್ಲ, ಒಂದು ಬೈಕ್ ಬೈಕ್ ತಯಾರಿಸೋ ಕಂಪನಿ ಇಲ್ಲ. ಹಾಗಾದ್ರೆ ಏನ್ ಮಾಡಕ್ ಹೊರಟಿದ್ದೀರಾ ನೀವು ಇಲ್ಲಿ? ಎಲ್ಲ ನಮ್ಮನ್ನು ಖಾಲಿ ಮಾಡಿಸೋದು. ಆ ಇದು ಏನಾಗುತ್ತೆ ಅಂದ್ರೆ, ಈ ತರ ಆಗೋಗ್ಬಿಟ್ರೆ ಬೇರೆ ರಾಜ್ಯದ ಜನ ಬಂದು ಇಲ್ಲಿ ವಾಸ ಮಾಡೋ ಪರಿಸ್ಥಿತಿ. ಹಾಗಾದ್ರೆ ಕನ್ನಡಿಗರಿಗೆ ನೀವು ಏನ್ ಜಾಗ ಕೊಟ್ಟಿದ್ದೀರಾ? ಮುಖ್ಯವಾದ ಜಾಗದಿಂದ ಅವ್ರನ್ನ ಒಕ್ಕಲೆಬ್ಬಿಸ್ಬಿಟ್ಟು ಕೊನೆಯಲ್ಲಿ ಬೇರೆ ಯಾರಿಗೋ ಒಂದು ಸ್ಥಾನ ನೀವು ಮಾಡ್ಕೊಡ್ತಾ ಇದ್ದಾರೆ ಈ ಮೂಲಕ ಅನ್ನುವಂಥದ್ರಲ್ಲಿ ಭಾರಿ ನೋವಾಗತ್ತೆ ನನಗೆ ಇದನ್ನ ಹೇಳ್ಕೊಳಕ್ಕೆ ನಿಜವಾಗ್ಲು. ಇವತ್ತು ಆ ವೈಟ್ ಫೀಲ್ಡ್ಸ್ ಇರ್ಬೋದು, ಇನ್ನೆಂಥ ಜಾಗ, ಈ ದೇವನಹಳ್ಳಿ ಏರ್ಪೋರ್ಟ್ ಇರ್ಬೋದು, ನಮ್ಮವರು ಅನ್ನುವಂಥದ್ದು ಕಮ್ಮಿ ಆಗ್ಬಿಟ್ಟಿದೀವಿ ನಾವು. ಅದನ್ನೇ ಹೇಳ್ತಾ ಇದ್ದೀನಿ ನಾನು, ವಿಧಿ ಇಲ್ಲ, ವಿಧಿ ಇಲ್ಲ, ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ ನಾವು. ನಾನು ಒಕ್ಕಲೆಬ್ಬಿಸ್ಬೇಡಿ. ವಿಮಾನ ನಿಲ್ದಾಣ ನಿಜವಾಗ್ಲೂ ರೈತರೇ, ನಿಜವಾಗ್ಲೂ ನಾ ಏನ್ ಹೇಳ್ತಾ ಇದ್ದೀನಿ, ಆ ದುಡ್ಡು ಇಟ್ಕೊಂಡು ಕೈಯಲ್ಲಿ ಕಾಸಿದ್ರೆ ನಾವು ಉಳಿಯಲ್ಲ, ನಮ್ ಕೈಲಿ ಏನು ಉಳಿಯಲ್ಲ. ಆ ಅದು ನೀವ್ ಹೇಳ್ತೀರ ಐಸ್ ಕ್ರೀಮ್ ಇದ್ದಂಗೆ ಅಂತ, ದುಡ್ಡನ್ನ ಆಸೆ ತೋರಿಸ್ಬಿಟ್ರೆ ಹಾ ಒಂದ್ ಕೋಟಿ ಹಿಂಗ್ಬಿಟ್ರೆ ನಮ್ಗೆ ಒಂದ್ ಕೋಟಿ ಕಣ್ಣಲ್ಲಿ ನಿಂತ್ಬಿಡ್ತದೆ ಹಂಗೇನೆ. ಅದು ಬರಬಾರ್ದು ನಮ್ಮಲ್ಲಿ, ಆ ಒಗ್ಗಟ್ಟಿರ್ಬೇಕು. ಜಾಸ್ತಿ ಜಮೀನಿರೋರು ಬಿಡು ನನ್ ದುಡ್ಡು ಬರುತ್ತೆ ಅನ್ನುವಂಥ ಭಾವನೆಯಲ್ಲಿ ಎಲ್ಲೂ ಸೋತ್ ಬಿಡ್ಬೇಡ್ರಿ, ಭೂಮಿನ ಬಿಟ್ಕೊಡ್ಬೇಡ್ಬೇಡ್ರಿ. ನಾ ಅದನ್ನೇ ಹೇಳ್ತಾ ಇದ್ದೀನಿ, ಯಾವ ರಾಜ್ಯದಲ್ಲೂ ಈ ರೀತಿ ಒಕ್ಲೆಬ್ಸೋದು ಈ ತರ ಎಲ್ಲ ನಡೆದಿಲ್ಲ. ಸ್ವಾಮಿ, ನಾನು ದಯವಿಟ್ಟು ಏ ಒಂದ್ ಎರಡು ಮೂರು ಮಾಹಿತಿ ಕೊಡ್ಬೇಕು ಅಂತ ಇದ್ದೀನಿ. ರೀಸರ್ವೆ ಆಗಿಲ್ಲ ಕರ್ನಾಟಕದಲ್ಲಿ. ಹಳೆ ಬಾಂದ್ಗ ಯಾವ್ದೋ ರಾಜ್ಯದವ್ರು ಹರಿದ್ಬಿಟ್ಟು ಹೋಗಿದ್ನ, ನಾವಿನ್ನೂ ಅದನ್ನೇ ತಲೆಬರದಲ್ಲಿ ಇಟ್ಕೊಂಡು ತಿರುಗ್ತಾ ಇದೀವಿ. ಬಿಡಿ ಬಿಡಿ, ಬ್ರಿಟಿಷ್ನವರು ಆ ನಂತರ ಇದನ್ನ ಯಾರು ಇದನ್ನ ಮಾಡಿದ್ರು, ಬಾಂದ್ಗ ಅನ್ನುವಂಥದ್ದು ಈ ಏರಿಯಾದಲ್ಲಿ, ಅದು ಬಿಡಿ ನಿಮ್ಗೆ ಗೊತ್ತಿರುತ್ತೆ, ನಾವು ಹೇಳಲ್ಲ. ಹಾಗಾಗಿ ಇನ್ನೂ ಯಾವುದು ಸರಿ ಹೋಗಿಲ್ಲ. ಅದಕ್ಕೂ ಮುಂಚೆ ಇದನ್ನೆಲ್ಲ ನಾವು ಮಾಡ್ತೀರಿ. ಏನ್ ಏರಿಯಲ್ ಸರ್ವೆ ಮಾಡ್ತೀರಾ ನೀವು? ಏನ್ ಏರಿಯಲ್ ಸರ್ವೆ ಮಾಡ್ತೀರಾ? ಇಷ್ಟು ಚೈನ್, ಇಷ್ಟು ಲಿಂಕ್ ಅನ್ನುವಂಥದ್ದು ಲೆಕ್ಕ ಇದೆ ಅದು.
ಏನು ಶಿರಸ್ತಿದಾರ ಯಾತಕ್ಕಿದ್ದಾರೆ, ತಹಶೀಲ್ದಾರ್ ಯಾತಕ್ಕಿದ್ದಾರೆ, ಭೂಮಾಪಕರು ಯಾತಕ್ಕಿದ್ದಾರೆ? ಆಮೇಲೆ ನೀವೆಲ್ಲದಕ್ಕಿಂತ ಜಾಸ್ತಿ ಪ್ರಿಯರ್ ನೋಟಿಸ್ ಎಲ್ಲ ನಿಮ್ಮಿಷ್ಟಕ್ಕೂ ನೀವು ಹೇಳ್ಬಿಡ್ತೀರಾ? ಒಂದು ನೋಟಿಸು ಕೊಡಲ್ವಾ? ಈ ರೀತಿ ನಾವು ಮಾಡ್ಬೇಕು ಅಂತ ಇದೀವಿ, ಎಲ್ಲೋ ಯೂಟ್ಯೂಬ್ ನಲ್ಲಿ ಹಾಕಿರೋದ ಹಾಗಿಲ್ಲ ಹೀಗಿಲ್ಲ. ನಾನು ಕರೆ ಮಾಡಿ ಕೇಳಿದಾಗ ನಿಜವಾಗ್ಲೂ ನಿಮ್ಮೆಲ್ಲರ ಪರವಾಗಿ ನೂರು ಸರಿ ನಾನು ಕರೆ ಮಾಡಿ ಕೇಳಿದಾಗ್ಲೂ ವಿನೋದ್ ರಾಜ್ ಅವರು ಇದು ಅಂತಿಮ ಅಲ್ಲ, ಅಂತಿಮ ಅಲ್ಲ, ನಾಳೆ ಒಂದ್ ದಿವಸ ಹಾಕ್ಬಿಟ್ಟು ಎಲ್ಲ ಮುಗಿದ್ಬಿಟ್ಟು ಅಂತಿಮ ಅಂತಂದ್ರೆ ನಾನು ನಿಮ್ಗೆ ಹೇಳ್ಬಿಟ್ಟು ತಪ್ಪು ಮಾಹಿತಿ ಕೊಟ್ಬಿಟ್ಟು ಈಗ ಅವ್ರೇನ್ ಕೊಡ್ತಾರೆ ನಾವು ಅದನ್ನ ಹೇಳಕ್ ಸಾಧ್ಯ? ಇದೀಗ ನಾವು ಎಲ್ಲರ ಮುಂದೆ ಇದು ಒಂದು ಪ್ರಮಾಣ ವಚನ ತಗೊಂಡು ಖಂಡಿತ ನಮ್ಗೆ ಇಲ್ಲಿ ವಿಮಾನ ನಿಲ್ದಾಣ ಬೇಡ, ಬೇಡವೇ ಬೇಡ ನಮ್ಗೆ. ಅದು ಎಷ್ಟೇ ಕಷ್ಟ ಬರ್ಲಿ, ನಾವು ಮಣ್ಣಾದ್ರೂ ತಿಂದಿಲ್ಲ ಬದುಕ್ತೀವಿ. ಅದು ಬಿಟ್ಟು ನಮಗೂ ಏನು ಗೊತ್ತು, ದೇವರನ್ನೇ ನನಗೂ ಏನು ಗೊತ್ತಿಲ್ಲ, ಗೊತ್ತೇ ಇಲ್ಲ. ಅದಕ್ಕೆ ನಮ್ಮಮ್ಮ ಹೇಳಿದೆ, ಭೂಮಿಗೆ ಬಡ್ಡಿ ಮಗನೈತೆ ಅಂತ ಹೇಳಿದ್ರು ನನಗೆ. ಹೌದು, ಕೇಳ್ತಾ ಇದ್ದೀನಿ. ಇವತ್ತಿಗೂ ದೇವ್ರು ನನ್ಗೆ ಏನೇ ಸೌಕರ್ಯ ಕೊಡ್ಲಿ, ನಾನು ತರಕಾರಿ ಮಾರ್ತೀನಿ, ಬೀನ್ಸ್ ಮಾರ್ತೀನಿ, ಟೊಮೆಟೊ ಮಾರ್ತಾ ಇದ್ದೀನಿ, ಯಾವ್ದು ಬಿಟ್ಟಿಲ್ಲ, ತೆಂಗಿನಕಾಯಿ ಸುಲ್ಸಿ ಮಾರ್ತಾ ಇದ್ದೀವಿ. ಕಾಯಿ ವೇಸ್ಟ್ ಆದ್ರೆ ಕಾಯಿನ ಹೊಡೆದ್ಬಿಟ್ಟು ಎಣ್ಣೆ ಹರಿಸ್ಬಿಟ್ಟು ಮನೇಲಿ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದೀವಿ. ಇದೆಲ್ಲ ನನಗೂ ಗೊತ್ತಿಲ್ಲ, ನಮ್ಮಮ್ಮ ತಲೆ ಮೇಲೆ ಹೊಡೆದು ಹೊಡೆದು ಹೇಳ್ಕೊಟ್ಟಿರೋದು ಇದೆಲ್ಲ ಪಾಠ ನಿಜವಾಗಿ. ಆ ದೇವರಾಣೆಗಳು ಇದನ್ ಬಿಟ್ಟು ನಮ್ಗೇನ್ ಗೊತ್ತು, ಇದನ್ ಬಿಟ್ಟು ನಮ್ಗೇನು ಬೇಡ ಖಂಡಿತ. ಹಾ, ಹಿಂದಿನಲ್ಲಿ ಒಂದು ಹೇಳಿಕೆ ಬರುತ್ತೆ,
ಸರ್, ಈಗ ಎಲ್ಲಕ್ಕಿಂತ ಮುಖ್ಯವಾದ ಪಾಯಿಂಟ್ ಏನ್ ಗೊತ್ತಾ? ಈ ಏರ್ಪೋರ್ಟ್ ಬಂತು, ಇರೋನ ಕಾಂಪನ್ಸೇಷನ್ ಕೊಡ್ತಾರೆ. ಈಗ ಅಕ್ಕ ಅಣ್ಣ ತಮ್ಮ ಎಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಹೊರಗಡೆ ಕೊಟ್ಟು ಅಕ್ಕ ತಂಗಿ ಮದುವೆ ಮಾಡಿದಾರಲ್ಲ, ಅವರೆಲ್ಲ ಒಟ್ಟಿಗೆ ಬಂದೆಲ್ಲ ಕಿತ್ತಾಡಿ ಸಂಸಾರ ಎಲ್ಲ ಅಧ್ವಾನ ಮಾಡ್ಬಿಟ್ಟು ಹೊರಟೋಗ್ಬಿಡ್ತಾರೆ.
ಅದು ಜಾಯಿಂಟ್ ಆಗಿದ್ರೆ ಚೆನ್ನಾಗಿರೋದು. ಎರಡು
ಪಾಯಿಂಟ್ ಆಗಿರೋದ್ರಿಂದ ಹಂಗೆ ಇರ್ಬೇಕು. ಇವ್ರು ಬಂದ್ರೆ ದುಡ್ಡು ಕೊಡ್ತಾರಾ? ಏ ನಮ್ಮ ಅಣ್ಣನ್ ದುಡ್ಡು ಬಂದಿದೆ ನಡ್ರಿ ನಾವು ಇಸ್ಕೊಳ್ಳೋಣ, ಎಲ್ಲ ಕಿತ್ತಾಡ್ತಾರೆ.
ಬೇಡ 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 ಬೇಡ, ಖಂಡಿತ ಬೇಡ.
ಬೇಡವೇ ಬೇಡ, ಏರ್ಪೋರ್ಟ್ ಬೇಡ. ನಮ್ಮಲ್ಲಿ ಹಾ ಹೌದು, ಏರ್ಪೋರ್ಟ್.
ಒಂದೇ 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 ಒಕ್ಕೊರಳಿಂದ ಒಂದೇ ಒಕ್ಕೊರಳಿಂದ ಒಕ್ಕೊರಳಿಂದ ಬಿಡಬಾರ್ದು. ನನ್ನ ತಾಯಿಯವರ ಆಶೀರ್ವಾದ ನನಗೆ ಮಾತ್ರ ಅಲ್ಲ, ಇಡೀ ಗ್ರಾಮ ಗ್ರಾಮ ಜನ ಜನತೆಗಿದೆ. ನಾನು ಈ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು, ದಯವಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ, ನೀವು ರೈತರು, ರೈತರಿಗೆ ನೋವು ಕೊಡಬೇಡಿ. ಉಪಮುಖ್ಯಮಂತ್ರಿಗಳಿಗೂ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ ಈ ಮೂಲಕ, ರೈತರಿಗೆ ನೋಯಿಸ್ಬೇಡಿ, ರೈತರ ಪರವಾಗಿರಿ, ರೈತರಿಗೆ ಬೆಂಬಲ ಕೊಡಿ. ಎಲ್ಲೋ ಹಾಲಿನ ರೇಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ತರ ಜಮೀನ್ ಖಾಲಿ ಮಾಡಿಸೋದು ಈ ಅಂತಾರಾಷ್ಟ್ರೀಯ ಈ ತರ ಬರಬಾರ್ದು, ಆಗ್ಬಾರ್ದು ಈ ತರ. ನಾನು ಎರಡು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ನೀವು ಇದನ್ನ ಅರ್ಥ ಮಾಡ್ಕೋತೀರಾ ಅಂತ ನಾನು ನಂಬ್ತಾ ಇದ್ದೀನಿ. ಇದು ವಿನೋದ್ ರಾಜ್ ಮಾತಲ್ಲ, ನನ್ನ ತಾಯಿಯವರು ಹತ್ತು ಕರೆದು ಕೇಳ್ಕೊಳ್ಳುವಂಥದ್ದು. ಅವ್ರು ಬದುಕಿದ್ರೆ ಖಂಡಿತ ಬೆಳಗಾವಿಗೆ ಬಂದೇ ಬಿಡೋರು ಅವ್ರು. ನಿಮ್ಗೆ ಗೊತ್ತಿಲ್ಲ, ಅಷ್ಟು ನೋವು ಅಷ್ಟು ಇದು ಮಾಡ್ಕೊಂಡಿದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ನಾವು ಬರ್ಲೇಬೇಕು ಅಂದ್ರೆ ಖಂಡಿತ ಬೆಳಗಾವಿಲಿ ಬಂದು ನಾವು ಕೂತ್ಕೋತೀವಿ ಅಷ್ಟು ಜನರು, ಏನು ಬೇಜಾರಿಲ್ಲ, ಬೆಳಗಾವಿಗೆ ಬರ್ತೀವಿ ನಾವು. ನಮಗ್ ಬೇಡ, ನಮ್ಗೆ ವಿಮಾನ ನಿಲ್ದಾಣ ಬೇಡ, ನಾವು ಕಷ್ಟಪಡ್ತೀವಿ. ಅದೇನಾದ್ರೂ ಆಗ್ಲಿ ಸೌರ ವಿದ್ಯುತ್ ಶಕ್ತಿನ ಉತ್ಪಾದನೆ ಮಾಡಿ ಇಲ್ಲಿ ಇಡೀ ರೈತರಿಗೆ ಕರೆಂಟಿಗೆ ತೊಂದರೆ ಇಲ್ಲದೆ ಮಾಡುವಂಥದ್ದನ್ನ ನಾವು ಪಣ ತೊಟ್ಟು ಮಾಡೇ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಇದೆಲ್ಲ ನಮ್ಗೆ ಯಾಕಂದ್ರೆ ನಮಗ್ ಗೊತ್ತಿರ್ಲಿಲ್ಲ ಅಂತ ಹಣಕಾಸಿನವ್ರು ಅಲ್ವಾ ನಾವು. ಆದ್ರೂ ಒಂದು ಆಸ್ಪತ್ರೆ ಕಟ್ಸಿದ್ವಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು ಅಂದ್ರೆ ಪಾಪ ಪಶು ವೈದ್ಯ ವೈದ್ಯಕೀಯನ್ನು ನಾವು ಕಟ್ಸಿದ್ವಿ. ನಮ್ಮ ಅಮೃತ ಹಸ್ತದಿಂದ ಅದನ್ನ ಉದ್ಘಾಟಿಸಿ ಹ ಇದೆಲ್ಲ ನಡೆದಿದೆ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಆಹಾರ ಸಚಿವರು ಹಿರಿಯರಾದ ಕೆ ಎಚ್ ಮುನಿಯಪ್ಪನವರು, ನೀವು ಬಂದು ನನ್ನ ತಾಯಿಯವರ ದೇಗುಲವನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದ್ದೀರ. ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಗಳು ಪರಮ ಪೂಜ್ಯರು, ಅವರು ಬಂದು ಮೂರ್ನಾಲ್ಕು ಭಾವಚಿತ್ರಗಳನ್ನ ಉದ್ಘಾಟಿಸಿ ನಂತರ ಒಂದು ಒಳ್ಳೆ ಎರಡು ಹಿತನುಡಿಗಳನ್ನ ನುಡಿದಿದ್ದಾರೆ. ಎಲ್ಲಾ ರೈತರು ಸೇರಿ ನಮ್ಮ ಸಚಿವರಿಗೆ ಮನವಿನೂ ಕೊಟ್ಟಿದ್ದಾರೆ, ದಯವಿಟ್ಟು ಈ ತರ ವಿಮಾನ ನಿಲ್ದಾಣ ಬರ್ತಾ ಇದೆ, ಮುಖ್ಯಮಂತ್ರಿಗಳಿಗೆ ತಿಳಿಸಿ ಇದನ್ನ ದಯವಿಟ್ಟು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಇದರ ಅರಿವು ತಮ್ಗೆ ಆಗಿರುತ್ತೆ ಅಂತ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಅಲ್ಲಿನೇ ಬಂದು ನಾವು ಕೇಳ್ಕೊಬೇಕಂದ್ರೆ ಅಲ್ಲೇ ಬಂದು ತಮ್ಮ ಪಾದಗಳಿಗೆ ಎರಗ್ತೀವಿ. ನಮ್ಗೆ ಬೇರೆ ದಾರಿ ಇಲ್ಲ, ಬೇರೆ ಗತಿ ಇಲ್ಲ. ನಮ್ಮ ಜಲ, ನಮ್ಮ ನೆಲ, ನಮ್ಮ ಭೂಮಿ, ನಮ್ಮ ರೈತರು ಎಲ್ಲ ನಮ್ಮವರು. ಬದುಕಬೇಕು, ಬಾಳ್ಬೇಕು, ಅಭಿವೃದ್ಧಿ ಹೊಂದಬೇಕು, ಉದ್ಧಾರ ಆಗ್ಬೇಕು. ಇದೇ ನಮ್ಮ ಕಳಕಳಿಯ ವಿನಂತಿ, ಪ್ರಾರ್ಥನೆ. ಈ ಎರಡು ಸಣ್ಣ ತೊಗಲು ನುಡಿ ನುಡಿಯೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲಾ ಶ್ರೇಷ್ಠರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಬೇಡ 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 ಬೇಡ, ವಿಮಾನ ನಿಲ್ದಾಣ ಬೇಡವೇ ಬೇಡ, ಬೇಡ ಬೇಡ, ವಿಮಾನ ನಿಲ್ದಾಣ ಬೇಡವೇ ಬೇಡ. ಬೇಕು ಬೇಕು, ನಮ್ಮ ನಮ್ಮ ಆಸ್ತಿ ನಮಗೆ ಬೇಕು, ಬೇಕು ಬೇಕು, ನಮ್ಮ ನಮ್ಮ ಅಸ್ತಿತ್ವ ನಮಗೆ ಬೇಕು, ಬೇಕು ಬೇಕು, ಭೂಮಿ ಬೇಕು, ನಾವು ಉಳಿಬೇಕು, ನಾವು ಬದುಕಬೇಕು, ನಮ್ಮನ್ನು ದಯವಿಟ್ಟು ಬದುಕಕ್ ಬಿಡಿ.
ಈಗ ಹಲವು ಗ್ರಾಮಗಳಿಂದ ಬಂದಿರೋ ಅಂತ ರೈತ ಸದಸ್ಯರುಗಳಲ್ಲಿ ಒಂದು ಮನವಿ, ಒಂದು ಗ್ರಾಮದಿಂದ ಯಾರಾದ್ರೂ ಒಬ್ರು ಪ್ರತಿನಿಧಿ ಒಬ್ರು ಮಾತಾಡಿ, ಎಲ್ಲಾರು ಮಾತಾಡೋದ್ ಬೇಡ. ಶಾಂತ ರೀತಿಯಿಂದ ಆಲಿಸ್ಬೇಕು ಅಂತ ಕೇಳ್ಕೊಂತಾ ಇದೀವಿ.
ಶಶಿಕುಮಾರ್ ಅಂತ ಭಟ್ರಳ್ಳಿಯಿಂದ. ನಾನೇನ್ ಹೇಳೋದು ಅಂದ್ರೆ, ಸೋಷಿಯಲ್ ಮೀಡಿಯಾ ಮೀಡಿಯಾಗಿಂತ ಅಪ್ ಟ್ರೆಂಡ್ ಅಲ್ಲಿ ಇರ್ತದೆ. ಒಂದು ಹಾಡು ಯಾವುದೋ ಗೊತ್ತಿಲ್ಲ ನನಗೆ, ಅದು ಬೆಳಿಗ್ಗೆ ರಾತ್ರಿಯಲ್ಲಿ ಎಲ್ಲೋ ಫೇಮಸ್ ಆಗ್ಬಿಡ್ತದೆ. ಹಂಗೆ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಅಪ್ ಟು ಪ್ರಧಾನಮಂತ್ರಿವರೆಗೂ ಟ್ವಿಟರ್ಗೆ ಜಾಯ್ನ್ ಆಗ್ಬೋದು. ಹೌದು, ಟ್ವಿಟರ್ ಈಗಿನ ಈಗಿನ ಏನ್ ಇರ್ತೀವಿ ನಾವು, ಇಲ್ಲೇ ಇರ್ತೀವಿ, ಅವ್ರು ಯಾರಿಗೋ ವಾಟ್ಸಪ್ ಮಾಡ್ತೀವಿ, ಅದೆಲ್ಲೋ ಮಾಡ್ತೀವಿ. ಆ ಅದನ್ನ ಬಿಟ್ಟು ಒಂದು ಟ್ರೆಂಡ್ ಜಾಸ್ತಿ ಆಗಿದೀವಿ ಈಗ. ಸೋಷಿಯಲ್ ಮೀಡಿಯಾ ಮೀಡಿಯಾಗಿನ್ನ ಫಾಸ್ಟು. ನಾವೇನೆಲ್ಲ ಇದೀವಿ ಟ್ವಿಟರ್ಗೆ ಜಾಯ್ನ್ ಆಗ್ಬೋದು. ಆ ವಿಮಾನಯಾನ ನಾಗರಿಕ ಸಚಿವ ಇದಾರಲ್ಲ, ಅವ್ರಿಗೆ ಟ್ವೀಟ್ ಮಾಡ್ಬೋದು, ಕುಮಾರಸ್ವಾಮಿ ಟ್ವೀಟ್ ಮಾಡ್ಬೋದು, ಮೋದಿ ಅವ್ರಿಗೂ ಟ್ವೀಟ್ ಮಾಡ್ಬೋದು. ಹಂಗೆ ನಾವೆಲ್ಲ ಏನೆಲ್ಲ ಹತ್ತು ಹದಿನೈದು ಸಾವಿರ ಜನ ಇದ್ದೀವಿ, ಅವರೆಲ್ಲರಿಗೂ ಟ್ವೀಟ್ ಮಾಡೋಣ. ಏನ್ ಟ್ವೀಟ್ ಮಾಡಕ್ ಏನಿಲ್ವಲ್ಲ, ಏನು ದುಡ್ಡು ಖರ್ಚಾಗಲ್ಲ, ಏನ್ ಖರ್ಚಾಗಲ್ಲ, ಟ್ವೀಟ್ ಮಾಡೋಣ, ಇಲ್ಲಿನ ವಿಡಿಯೋ ಕಳ್ಸೋಣ, ಅವ್ರಿಗೂ ಗೊತ್ತಾಗ್ಲಿ ನಮ್ಮಲ್ಲಿ ಏನ್ ಸಮಸ್ಯೆ ಇದೆ ಅದಾಗ್ಲಿ ಅಂತ. ಆಮೇಲೆ ನಾವ್ ಯಾರೋ ಒಂದ್ ಇಪ್ಪತ್ತು ಗುಂಟೆ ಇದೆ, ಅಯ್ಯೋ ನನಗೇನಾಗ್ಬೇಕಾಗದೆ, ಅವ್ನು ಹದಿನೈದು ಎಕರೆ ಅವ್ನು ಓಡಾಡ್ತಾನೆ, ಆ ಉದ್ದೇಶ ಬಿಟ್ಟು ಎಲ್ಲಾರು ಓಡಾಡಿದ್ರೆ ಮಾತ್ರ ಇದು ಉಳಿಯಕ್ ಸಾಧ್ಯ. ಇಲ್ಲಾಂದ್ರೆ ಅಯ್ಯೋ ಇವತ್ತು ಐದು ಏಳ್ನೂರ ಏಳ್ನೂರ ಐವತ್ತು ಜನ ಎಂಟ್ನೂರು ಜನ ಇದೀವಿ ಗ್ರೂಪ್ ಅಲ್ಲಿ, ಒಂಬೈನೂರು ಜನ ಇದೀವಿ. ಹತ್ತು ಪರ್ಸೆಂಟ್ ಆದ್ರೂ ಹತ್ತು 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 ನಾವ್ ಅನ್ಕೊಂಡಿದ್ದು.
ಈ ಎರಡು ಪಂಚಾಯತಿ ಸೇರೋದೆ ಮೋಟ್ಗಳಿ ಪಂಚಾಯತಿನ ಆ್ಯಡ್ ಮಾಡ್ಬೇಕು ಅದಕ್ಕೆ.
ಹಾ
ಮೂರು ಪಂಚಾಯತಿ ನಮ್ಮ ಏರ್ಪೋರ್ಟ್ಗೆ ಹೋಗ್ತಾ ಇರೋದು.
ಹಾ ಅಲ್ಲ, ನಮ್ ಗ್ರೂಪ್ ಅಲ್ಲಿ ಇರೋದು ಒಂದು ಏಳ್ನೂರ ಎಂಟ್ನೂರು ಜನ ಇದ್ದೀವಿ, ಏಳ್ನೂರ ಎಂಟ್ನೂರು ಜನ ಇದೀವಿ.
ಮೂರು ಪಂಚಾಯತಿ ಸೇರ್ಕೊಂಡು ಆಮೇಲೆ ಆ್ಯಡ್ ಆಗುತ್ತೆ.
ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಅಂದ್ರೆ ಒಂದು ನಾವ್ ಅನ್ಕೊಂಡಿದ್ವಿ ಒಂದು ಐನೂರು ಜನ ಸೇರ್ತೀವಿ ಅಂತ ಅನ್ಕೊಂಡಿದ್ವಿ. ಇದು ಕಡಿಮೆನೆ, ಇದು ಕಡಿಮೆನೆ. ಯಾಕೆಂದ್ರೆ ನೆಕ್ಸ್ಟ್ ನಾವ್ ಏನೋ ಪ್ರತಿಭಟನೆಗೆ ಹೋದ್ರೆ ಪೊಲೀಸ್ನವ್ರು ಬಂದ್ರೆ ಈ ಕಡೆಯಿಂದ ಬಂದ್ರೆ ಈ ಕಡೆ ತುಂಬ್ಕೊಂಡು ಓಡೋಗ್ಬಿಡ್ತಾರೆ. ಹ್ಮ್ ಅಲ್ಲ ಹೇಳಿದ್ದು, ಈಗ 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 ಬರ್ದೇ ಇದ್ದವರು ಅವಾಗೂ ಬರಲ್ಲ. ಈಗ ನಮ್ದು ಅಂತ ಬರ್ಬೇಕು, ನಮ್ದು, ನಮ್ ಜಮೀನು, ನಮ್ದು, ನಮ್ಮೂರು. ಈಗ ನಮ್ಮ ಅಪ್ಪ ಅಮ್ಮನ್ ಮುಚ್ಚಿದೀನಿ, ನಮ್ಮ ಅಪ್ಪ ಅಮ್ಮನ್ ಮುಚ್ಚಿದೀನಿ ಅಲ್ಲಿ, ನಾನು ಇದೆಲ್ಲ ಖಾಲಿ ಮಾಡ್ಕೊಂಡ್ರೆ ಅವ್ರನ್ನ ಎಲ್ಲ ಎತ್ಕೊಂಡು ಹೋಗ್ಲಿ ನಾನು. ಆ ಭಾವನಾತ್ಮಕ ಸಂಬಂಧ ಐತಲ್ಲ, ಅದನ್ನ ಯಾರು ಕೊಡಕ್ಕಾಗಲ್ಲ. ನೀವು ಕೋಟಿ ಕೊಡ್ಬೋದ್ರಿ, ಇವತ್ ಕೋಟಿ ಕೊಡ್ತೀರಿ, ಒಂದೂವರೆ ಕೋಟಿ ಕೊಡ್ತೀರೇನ್ರಿ, ನಾಳೆ ಇರ್ತದೇನ್ರಿ ಅದು? ಒಡವೆ ಮಾಡ್ತೀನಿ, ಕಾರ್ ತಾಂತೀನಿ, ಜುಮ್ಮಾಗ ಓಡಾಡ್ತೀನಿ, ಸೋಮಶೇಖರ್ ಹೇಳಿದಂಗೆ ಅಣ್ಣ ತಮ್ಮದಿರ್ಗೋ ಅಕ್ಕ ತಂಗಿದಿರ್ಗೋ ಹಂಚ್ಬಿಡ್ತೀನಿ, ಮುಗಿದೋಯ್ತು ನಮ್ ಕತೆ. ಅದ್ ಅವಶ್ಯಕತೆ ನಮ್ಗೆ. ನಮ್ಗೆ ಒಂದ್ ಎಕರೆ ಇರ್ಲಿ, ಎರಡ್ ಎಕರೆ ಇರ್ಲಿ, ಆ ಭಾವನಾತ್ಮಕ ಸಂಬಂಧಗಳನ್ನ ಬಿಟ್ಕೊಡಕ್ ಆಗೋದೇ ಇಲ್ಲ. ಈ ಹದಿಮೂರು ಹಳ್ಳಿ ಏನಿದೀವಿ, ಈ ಈ ಹದ್ಮೂರು ಹಳ್ಳಿ ಏನಿದೀವಿ,
ರಸ್ತೆಯಲ್ಲಿ ನಿಲ್ಸಿ, ಗಾಡಿ ನಿಲ್ಸ್ಬೇಡಿ ದಯವಿಟ್ಟು ರಸ್ತೆಯಲ್ಲಿ.
ಈ ಹದ್ಮೂರು ಹಳ್ಳಿ ಏನಿದೀವಿ, ದಯವಿಟ್ಟು ನಾವ್ ಹೇಳ್ತಿರೋದು ಪ್ರತಿಯೊಬ್ಬ ಮನೆಗೆ ಒಬ್ಬೊಬ್ರು ಬರ್ರಿ, ಒಬ್ಬೊಬ್ರು ಬರ್ರಿ. ಒಬ್ಬೊಬ್ರು ಬಂದ್ರೆ ಎಷ್ಟ್ ಸಾವಿರ ಜನ ಆಯ್ತ್ರಿ? ಒಬ್ರು ಮನೆಗೆ ಒಬ್ರು ಬರ್ರಿ. ನನ್ ಮನೆಗೆ ನಾನ್ ಬಂದಿದ್ದೀನಿ, ನಮ್ಮ ಅಣ್ಣನ ಮನೆಗೆ ನಮ್ಮ ಅಣ್ಣ ಬರ್ಲಿ. ನನ್ ಭಾಗ ಮಾಡ್ಕೊಂಡಿದ್ರು, ಏ ನನ್ ಭಾಗ ಮಾಡ್ಕೊಂಡು ನನ್ನ ತಮ್ಮ ಓಡಾಡ್ತಾನೆ, ಅವೆಲ್ಲ ಬೇಡ. ನಂದು ಜಾಗ, ನನ್ ಜಮೀನು, ನಮ್ಮ ಅಪ್ಪ ಅಮ್ಮ ಅವರೇ ಇಲ್ಲವ್ರೆ ಇರ್ಬೇಕು ಅನ್ನೋ ಭಾವನೆ ಬಂದ್ರೆ ಈ ಈ ಹೋರಾಟ ಎಲ್ಲೋ ಮುಟ್ತದೆ. ಆಮೇಲೆ ಸೋಷಿಯಲ್ ಮೀಡಿಯಾ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಬಗ್ಗೆ ನೆಗೆಟಿವ್ ಮಾತಾಡ್ಬಿಡ್ರಿ. ಎಲ್ಲ ಏ ನಾನು ಒಬ್ಬ ಟ್ವೀಟ್ ಮಾಡ್ರೆ ಏನಾಗ್ತದೆ ಅನ್ನೋ ಭಾವನೆ ಬಿಟ್ಬಿಡಿ. ಎಲ್ಲ ಟ್ವೀಟ್ ಮಾಡಿ, ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿ, ಯಾರೋ ವಿಮಾನಯಾನ ನಗರ ಸಚಿವ ನನಗೆ ಗೊತ್ತಿಲ್ಲ ಅವರು ಟ್ವೀಟ್ ಮಾಡಿ, ಸಿದ್ದರಾಮಯ್ಯ ಟ್ವೀಟ್ ಮಾಡಿ, ಶಿವಕುಮಾರ್ಗೂ ಮಾಡಿ, ಕುಮಾರಸ್ವಾಮಿಗೂ ಮಾಡಿ. ನಮ್ ನಮ್ಮ ಒಕ್ಕೊರ್ಲು ಧ್ವನಿ ಅಲ್ಲಿ ಮುಟ್ಬೇಕು. ನಾವ್ ಇಲ್ಲಿಲ್ಲೇ ಓಡಾಡ್ಕೊಂಡಿದ್ವಿ, ಏನ್ ಸೇರ್ತಿದ್ವಿ ಅದು ಒಳ್ಳೇದೇನೆ. ನೆಕ್ಸ್ಟ್ ಟ್ರೆಂಡ್ ನಾನು ವಾಟ್ಸಪ್ ಅಲ್ಲಿ ಹಾಕಿದ್ವಿ, ನೆಕ್ಸ್ಟ್ ಆಯ್ತು ಆಯ್ತು ಮುಗಿಸ್ಬಿಡ್ತೀನಿ. ಇದು ಇದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಧನ್ಯವಾದಗಳು ಶಶಿ ಅವರಿಗೆ. ಮುಂದಕ್ಕೆ ಇನ್ನೊಬ್ರು ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ
ರಸ್ತೆಯಲ್ಲಿ ದಯವಿಟ್ಟು ಗಾಡಿಗಳನ್ನ ಯಾರು ನಿಲ್ಲಿಸಬೇಡಿ, ಯಾಕೆಂದ್ರೆ ತಿರ್ಗಾ ಎಲ್ಲರದು ಎಲ್ಲ ರೋಡ್ ಜಾಮ್ ಆಗುತ್ತೆ. ರಸ್ತೆ ಬದಿಲಿ ನಿಲ್ಸೋದಕ್ಕೆ ಇದ್ ಮಾಡಿ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಎಲ್ಲ ಹೋರಾಟಗಾರರೇ, ಎಲ್ಲ ಯುವ ಮಿತ್ರರೇ, ಎಲ್ಲ ತಾಯಂದಿರೇ ಮತ್ತು ಯಲ್ಗನಹಳ್ಳಿ ಮತ್ತು ಸೋಲದೇವನಹಳ್ಳಿ ರೈತರು ಬದುಕನ್ನ ಕಟ್ಕೊಂಡಿದ್ದಾರೆ. ದಯಮಾಡಿ ಯಾರು ಮಾತಾಡ್ಬೇಡಿ. ಇಲ್ಲಿ ರೈತರು ಬದುಕನ್ನ ಕಟ್ಕೊಂಡಿದ್ದಾರೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪೂರ್ವಜರು ಊಟ ತಿಂದಲೇ ಈ ಜಮೀನನ್ನು ಉಳಿಸ್ಕೊಂಡಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಈ ಜಮೀನು ಉಳಿಬೇಕಾದ್ರೆ ರೈತರು ಹಿಂದೆ ಊಟ ಮಾಡದಲೇ ಒಂದು ಉಪವಾಸ ಇದ್ದು ಈ ಜಮೀನುಗಳನ್ನು ಉಳಿಸ್ಕೊಂಡಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇಲ್ಲಿ ಕೃಷಿ ಇದೆ, ತೋಟಗಾರಿಕೆ ಇದೆ, ಹೈನುಗಾರಿಕೆ ಇದೆ, ಇದು ಕುಮದ್ವತಿ ನದಿ ಇದೆ, ಅರ್ಕಾವತಿ ನದಿ ಇದೆ ಮತ್ತು ತಿಪ್ಪೋಳ್ಳಿ ಡ್ಯಾಮ್ ಇದೆ, ಇವೆಲ್ಲ ಇದೆ. ಇವೆಲ್ಲರಿಗಿಂತ ಮುಖ್ಯವಾಗಿ ಅವ್ರ ತಂದೆ ತಾಯಿಗಳನ್ನ ಮುಚ್ಕೊಂಡಿರ್ತಕ್ಕಂಥ ಒಂದು ಜಾಗ ಇದೆ. ದಯಮಾಡಿ ಇದು ಈ ರಾಜ್ಯ ಸರ್ಕಾರ ಇರಲಿ ಅಥವಾ ಕೇಂದ್ರ ಸರ್ಕಾರಕ್ಕಿರ್ಲಿ, ನಾವು ಒಂದು ಒಳ್ಳೆ ಮೆಸೇಜ್ ಅನ್ನು ಕೊಡ್ಬೇಕಾಗುತ್ತೆ. ನಾವು ರೈತರು ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ಯಾವುದೂ ಸಾಧ್ಯ ಆಗಲ್ಲ. ದಯಮಾಡಿ ಏನು ಇವತ್ತು ವಿನೋದ್ ರಾಜನ್ ಅವರ ನಾಯಕತ್ವದಲ್ಲಿ ಏನು ಇವತ್ತು ಎಲ್ಲರೂ ಹೋಗ್ಬೇಕು ಅಂತ ಏನು ಇಲ್ಲಿ ತೀರ್ಮಾನ ಮಾಡಿದೀವಿ, ಅದಕ್ಕೆಲ್ಲರೂ ಕೈ ಜೋಡಿಸೋಣ, ಎಲ್ಲರೂ ಹೋರಾಟ ಮಾಡೋಣ. ಇವತ್ತೇನಂದ್ರೆ ಈ ಭಾಗದಲ್ಲಿ ಬಹಳ ಕಷ್ಟ. ಇವತ್ತು ನೂರು ರೂಪಾಯಿ ದುಡಿಯೋದು ಕಷ್ಟ ಇತ್ತು. ಇವತ್ತು ಆ ಪರಿಸ್ಥಿತಿಲಿ ಇವತ್ತು ಜಮೀನನ್ನ ಉಳಿಸ್ಕೊಟ್ಟು ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಪೂರ್ವಜರು ಉಳಿಸೋಗಿದ್ದಾರೆ. ಅದನ್ನ ಕಾಪಾಡಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬೇಡ, ಯಾವುದೇ ಪಕ್ಷ ಬೇಡ, ಯಾವುದೇ ಜಾತಿ ಬೇಡ, ಏನು ಬೇಡ. ದಯವಿಟ್ಟು ಎಲ್ಲರೂ ಹೋರಾಟ ಮಾಡ್ಬೇಕು. ಕೆ ಎಚ್ ಮುನಿಯಪ್ಪನವರು ಮೊನ್ನೆ ಬಂದಾಗ ನಾನು ಅದನ್ನೇ ಮಾತಾಡ್ತಾ ಹೇಳಿದೆ, ಸರ್ ಸ್ವಾಮಿ ನಮ್ಮವರೆಲ್ಲ ಇಲ್ಲಿ ಮುಚ್ಚಿದ್ದಾರೆ, ಈ ಕೃಷಿ ಚಟುವಟಿಕೆ ಎಲ್ಲ ಇದೆ, ದಯಮಾಡಿ ಇದು ಬೇಡ, ಏರ್ಪೋರ್ಟ್ ಬೇಡ ಅಂತ ಹೇಳಿದಾಗ ಅವ್ರು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಸ್ವಾಮೀಜಿಯವ್ರ ಹತ್ರ ನಾನು ನಿರ್ಮಲಾನಂದ ಸ್ವಾಮೀಜಿಯವ್ರ ಹತ್ರ ಬಂದಾಗ ಅವ್ರು ಹೋಗ್ತಿರೋ ತಡ ಹಾಕ್ಬಿಟ್ಟು ಕೇಳಿದೆ, ಹನುಮಂತರಾಯ ಸರ್ ಇದ್ರೆ ಕೇಳಿ, ನಮ್ಮ ಪರಿಸ್ಥಿತಿ ಹೀಗಿದೆ, ನಾವಿಲ್ಲಿ ಬದುಕನ್ನ ಕಟ್ಕೊಂಡಿದೀವಿ, ನಾವ್ ಎರಡು ಮಕ್ಳು ಮಡಿಕೊಂಡಿದೀವಿ, ಎರಡು ಎಕರೆ ಜಮೀನ್ ಮಡಿಕೊಂಡಿದೀವಿ, ನಾವ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ದಯವಿಟ್ಟು ಇಲ್ಲಿ ವಿಮಾನ ಬೇಡ, ಇಲ್ಲಿ ರೈತರಿಗೆ ನೀವೇನಾದ್ರೂ ಸಹಾಯ ಮಾಡೋದಾದ್ರೆ ಮಾಡಿ ಸರ್ಕಾರ, ಇಲ್ಲಾಂದ್ರೆ ಬೇಡ, ನಮ್ ಜಾಗ ನಮ್ಗೆ ಬಿಡ್ಲಿ. ಗೊತ್ತಾಯ್ತಾ? ಇವತ್ತು ನಮ್ಮ ಮನೆಗೆ ಯಾರೋ ಬಂದು ನುಗ್ತಾರೆ ಅಂದ್ರೆ ನಾವು ಸುಮ್ಮನೆ ಕೂತಿದೀವಿ ಅಂದ್ರೆ ನಮ್ಮಂತ ಅಸಹಾಯಕರೇನಿಲ್ಲ. ಹೇಳಿ, ನಮ್ಮ ಮನೆಗೆ ಯಾರೋ ಬೇರೆಯವ್ರು ಬಂದು ನಮ್ಮನೇಲಿ ವಾಸ ಮಾಡ್ತಾರೆ ಅಂದ್ರೆ ನಾವು ಎಲ್ಲಿ ಇದ್ದ ಹೆಂಗ? ದಯಮಾಡಿ ಅಂದ್ರೆ ನಮ್ಮ ಏನು ವ್ಯಾಪ್ತಿ ಇದೆ ನಾವು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ದು. ಇವತ್ತು ನಮ್ಮ ದೇಶನ ಏನು ಇವತ್ತು ಯೋಧರು ಕಾಯ್ತಾರೆ, ಆ ತರ ನಮ್ಮ ವ್ಯಾಪ್ತಿನ ನಾವು ಕಾಯ್ಬೇಕಾಗುತ್ತೆ. ಯಾರೇ ಬಂದು ಎಲ್ಲೇ ಒಂದು ಪಾಯಿಂಟ್ ಮಾಡಕ್ ಬಂದಂತ ಸಂದರ್ಭದಲ್ಲಿ ಒಂದು ಫೋನ್ ಹಾಕಿದ್ರೆ ಎಲ್ರೂ ಸುತ್ಕೋಬೇಕು, ಇಲ್ಲಿ ಒಬ್ರು ಹೋಗ್ಬಾರ್ದು, ಎಲ್ರೂ ಸುತ್ಕೋಬೇಕು. ಸುತ್ಕೊಂಡು ಹೋಗಿ ಅಲ್ಲಿ ಏನಿದೆ ಅವ್ರ ಹತ್ರ ಗಲಾಟೆ ಮಾಡೋದ್ ಬೇಡ, ದಯವಿಟ್ಟು ಬೇಡ ನಡ್ರಿ ನೀವು, ದಯವಿಟ್ಟು ಬೇಡ ನಡ್ರಿ ನೀವು ಅಂತ ಹೇಳಿ ಯಾರ ಬಗ್ಗೆ ಯಾವುದೇ ಸರ್ಕಾರದ ಬಗ್ಗೆ ಆಗ್ಲಿ ಯಾವುದೇ ಕೆಟ್ಟದಾಗಿ ಮಾತಾಡೋದು ಬೇಡ. ನಮ್ ಕೈ ಹೋರಾಟ ಏನು, ಇಲ್ಲಿ ವಿಮಾನ ನಿಲ್ದಾಣ ಬೇಡ, ಏನೇ ಮಾಡಿ. ಇವತ್ತು ನೋಡಿ ಒಂದು ಉದಾಹರಣೆ ಕೊಡ್ತೀನಿ. ಇನ್ನು ತುಮಕೂರು ಹತ್ರ ಸಿರಾ ಹತ್ರ ಇನ್ನು ಮಾಡ್ಲಿಲ್ಲ, ಏನಿಲ್ಲ, ಅವ್ರು ಬಸ್ಸನ್ನ ತಡೆದ್ಬಿಟ್ರು, ಸ್ಟ್ರೈಕ್ ಮಾಡಿದ್ರು. ನಮ್ಮ ರಕ್ತ ಹೋದ್ರು ಪರವಾಗಿಲ್ಲ, ನಾವು ಜಾಗ ಕೊಡಲ್ಲ, ಒಂದ್ ಇಂಚು ಜಾಗ ಕೊಡಲ್ಲ ಅಂತ ಹೇಳಿದ್ರು. ನಾವು ಇನ್ನೂವರೆಗೂ ನಾವು ತುಂಬಾ ಲೇಟ್ ಆಗಿ ಈಗ ಎಚ್ಚೆತ್ಕೊಂಡಿದೀವಿ. ದಯಮಾಡಿ ಇದನ್ನ ಎಲ್ಲ ಒಗ್ಗಟ್ಟಿಂದ ಕೆಲಸ ಮಾಡ್ಲಿ ಅಂತ ಹೇಳ್ತಾ ಈ ಕರೆದ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೂ, ಎಲ್ಲ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಒಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.
ಮಾನ್ಯ ಹನುಮಂತರಾಜರವರಿಗೆ ಧನ್ಯವಾದಗಳು. ಒಂದೇ ಒಂದು ನಿಮಿಷ. ಮಾನ್ಯ ಪರಮ ಪೂಜ್ಯ ಶ್ರೀಗಳಾದಂಥ ನಂಜ ನಿರ್ಮಲಾನಂದ ಸ್ವಾಮಿಗಳು ಒಂದು ಮಾತು ಹೇಳ್ಬಿಟ್ಟರು ನನಗೂ ಹನುಮಂತರಾಜ್ ಅವರಿಗೆ, ಹಂಗೇನಾದ್ರೂ ಆದ್ರೆ ನೀವೆಲ್ಲ ಬನ್ನಿ ದಯವಿಟ್ಟು, ನಾನು ನಿಮ್ಮ ಹೋರಾಟಕ್ಕೆ ನೇತೃತ್ವ ನಾನೇ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಸೋದೆಹಳ್ಳಿ ಗ್ರಾಮ ಪಂಚಾಯತಿ ಹಾಗೂ ಇಟ್ಕಳ್ಳಿ ಗ್ರಾಮ ಪಂಚಾಯತಿ ಬಂದಿರೋದಂತ ಎಲ್ಲಾ ರೈತ ಬಾಂಧವರಿಗೂ, ಆ, ಅಕ್ಕ ತಂಗಿಯರಿಗೂ ಎಲ್ರಿಗೂ ನನ್ನ ನಮಸ್ಕಾರ ತಿಳಿಸ್ತಾ, ನಾವು ಈ ಹೋರಾಟ ನಡೆಸಕ್ಕೆ ಇಲ್ಲಿ ಸಲಹೆ ಕೇಳ್ತಾ ಇರೋದು ಎಲ್ಲ ಪ್ರತಿಯೊಬ್ಬರು ಯಾರು ಮುಚ್ಚುಮರೆ ಮಾಡ್ದಂಗೆ ಅವ್ರು ವೈಯಕ್ತಿಕವಾಗಿ ಏನ್ ಮಾಡ್ಬೇಕು, ಭಾಷಣ ಮಾಡೋದಲ್ಲ, ನಾವಿಲ್ಲಿ ಏನ್ ಮಾಡ್ಬೇಕು ಸಲಹೆ. ಫಸ್ಟ್ ಹಂತದಲ್ಲಿ ಏನ್ ಮಾಡ್ಬೇಕು, ಫಸ್ಟ್ ಶಾಸಕರ ಭೇಟಿ ಆಗ್ಬೇಕು, ನೆಕ್ಸ್ಟ್ ಎಂ ಪಿ ಅವ್ರ ಭೇಟಿ ಆಗ್ಬೇಕು, ಆಮೇಲೆ ಮಿನಿಸ್ಟರ್ ಭೇಟಿ ಆಗ್ಬೇಕು, ಆಮೇಲೆ ಮುಖ್ಯಮಂತ್ರಿ, ಡಿ ಸಿ ಎಂ. ಈಗ ರಾಜ್ಯ ಸರ್ಕಾರದ್ದು ಹಾಗೂ ಕೇಂದ್ರ ಸರ್ಕಾರ ಎರಡೂ ಜವಾಬ್ದಾರಿ ಐತೆ. ಬರೀ ರಾಜ್ಯ ಸರ್ಕಾರದ ಮೇಲೆ ನಾವು ಹೊಣೆ ಹಾಕಕ್ಕಾಗಲ್ಲ. ಎರಡ್ ಸ ರಾಜ್ಯ ಸರ್ಕಾರ, ಸೆಂಟ್ರಲ್ ಎರಡು ಸರ್ಕಾರಕ್ಕೂ ಗಮನ ತರಕ್ಕೆ ಏನ್ ಮಾಡ್ಬೇಕು, ಪಕ್ಷಾತೀತವಾಗಿ ಎಲ್ಲರೂ ಬಂದಿದೀವಿ ಇಲ್ಲಿ. ರಾಜಕಾರಣ ಹೊರತುಪಡಿಸಿ ನಾವು ಪ್ರಾಮಾಣಿಕವಾಗಿ ನಮ್ಮ ನಾವಾಗ್ಬೋದು, ನಮ್ಮ ಕುಟುಂಬ ಆಗ್ಬೋದು, ನಮ್ಮ ಫಾಲೋವರ್ಸ್ ಆಗ್ಬೋದು, ರೈತರ ಪರ ಹೋರಾಟ ಇದ್ದೇ ಇರ್ತದೆ. ಈಗ ನಮ್ಮೂರ್ ಹೋಗಲ್ಲ ಅಂದ್ಬಿಟ್ಟು ನಾವು ನಿಂತ್ಕೊಳ್ಳಲ್ಲ. ನಿಮ್ಮೂರ್ ಹೋದ್ರೆ ನಮ್ಮೂರ್ ಹೋದಂಗೆನೆ. ಈಗ ನಿಮ್ಮೂರ್ ಹೋದ್ಮೇಲೆ ನಾವು ಇದ್ದ ಜೀವನ ಮಾಡಿ ಏನ್ ಪ್ರಯೋಜನ ಇರ್ತದೆ? ಈಗ ಬಾಂಧವ್ಯನ ಹೊರಟೋಗ್ಬಿಡ್ತದೆ. ನಾವೆಲ್ಲ ಪ್ರಾಮಾಣಿಕವಾಗಿ ಹೋರಾಟ ನಿಮ್ಮ ನಿಮ್ಮ ಇವತ್ತು ಪ್ರಾರಂಭ ಮಾಡಿದಿರ, ಜಯ ಸಿಗೋವರು ಕೊನೆಯವರೆಗೂ ನಿಮ್ ಜೊತೆ ಇರ್ತೀವಿ. ಇದರಲ್ಲಿ ಯಾವುದೇ ಆತಂಕ ಬೇಡ. ನಾವೀಗ ಪ್ರತಿಯೊಬ್ಬರು ಇಲ್ಲಿ ಬಂದಿರೋ ಊರ್ಗೊಂದು ಇಬ್ಬಿಬ್ಬರು ಮೂರ್ ಮೂರ್ ಜನ ಎರಡೆರಡು ನಿಮಿಷ ಏನ್ ಮಾಡ್ಬೇಕು, ಫಸ್ಟ್ ಹಂತದಲ್ಲಿ ಏನ್ ಮಾಡ್ಬೇಕು, ತಹಸೀಲ್ದಾರ್ ಮನವಿ ಕೊಡ್ಬೇಕಾ, ಎ ಸಿ ಆರ್ ಮನವಿ ಕೊಡ್ಬೇಕಾ, ಇಲ್ಲ ಡಿ ಸಿ ಆರ್ ಮನವಿ ಕೊಡ್ಬೇಕಾ, ಮೂರ್ ಪಂಚಾಯತಿ ಸೇರಿಸಿ ಎಲ್ಲಾರು ಒಟ್ಟಿಗೆ ಇಲ್ಲಿ ಕರ್ಸ್ಬೇಕಾ? ಸರ್ಕಾರನೇ ಕರ್ಸ್ಬೋದು ಜನ ಮನ್ಸು ಮಾಡಿದ್ರೆ. ಅದಕ್ಕೆಲ್ಲರೂ ಹೋರಾಟ ಮಾಡಕ್ಕೆ ಎಲ್ಲರೂ ಸಿದ್ಧ ಇದ್ರೆ ಲೀಲಾವತಿ ವಿನೋದರಾಜನವರು ಹಾಗೆ ನಮ್ಮ ಇಲ್ಲಿ ಪ್ರತಿಯೊಬ್ಬರು ಇಲ್ಲಿ ಬಂದಿರೋ ಎಲ್ಲಾರ ನೇತೃತ್ವದಲ್ಲಿ ಮಾಡೋಣ, ಒಬ್ಬರ ನೇತೃತ್ವ ಅನ್ನೋದು ಬೇಡ. ಹೋರಾಟ ಅಂದ್ಮೇಲೆ ಎಲ್ಲರೂ ಇದ್ರೆ ಯಾವ ತಪ್ಪು ಭಾವಿಸ್ಬೇಡಿ, ನಾವು ನಿಮ್ ಜೊತೆ ಇರ್ತೀವಿ.
ಹಲೋ, ಇದು ಜಸ್ಟ್ ಇದು ಕೇಂದ್ರ, ಇದು ರಾಜ್ಯ ಸರ್ಕಾರದ ಪ್ರಸ್ತಾವನೆ ಅಷ್ಟೇ. ಇನ್ನ ಇನ್ನು ಇದಕ್ಕೆ ಇನ್ನು ಕೇಂದ್ರ ಅನುಮೋದನೆ ಬೇಕಾಗಿರುತ್ತದೆ. ಆಗ.